ಸಾಕೇತಪುರದು ಇತ್ತಲ ಸಾಕೇತ ಪುರದುಳು ಪೃಥ್ವಿಪಾಲ ತ್ರಿಶಂಕೋ ಜಾತನು, ಪೃಥ್ವಿಪಾಲ ತ್ರಿಶಂಕೋ ಜಾತನು. ಸತ್ಯಕೀರ್ತಿ ಪ್ರಣಾಮಿ ಸಹಿತಲೇ, ಸತ್ಯಕೀರ್ತಿ ಪ್ರಣಾಮಿ ಸಹಿತಲೇ ತುಭ್ಯವ್ರತನು. ಆ
ಸತ್ಯಂ ವದ ಧರ್ಮಂಚರ, ಸತ್ಯವನ್ನೇ ನುಡಿ, ಧರ್ಮದಂತೆ ನಡೆ. ಯಾಕೆ? ಸತ್ಯ ಧರ್ಮ ದೇವರ ರಾಜ್ಯ ಸೇರುವುದಕ್ಕೆ ಹೆದ್ದಾರಿ. ಇದನ್ನು ಒಪ್ಪಿದಂತಹ ಸಾಕೇತ ನಾಡಿನವರು ಉಚ್ಚರಿಸುವುದು ಸತ್ಯ, ಆಚರಿಸುವುದು ಧರ್ಮ, ಆರಾಧಿಸುವುದು ದೇವರು. ಅದರ ಪರಿಣಾಮ ಅಲ್ಲವೇ ಸಾಕೇತ ನಾಡು ಈ ಹೊತ್ತು ಸಮೃದ್ಧವಾದದ್ದು, ರೋಗ ರುಜಿನಗಳಿಲ್ಲ. ಅಂತಹ ಸಾಕೇತ ನಾಡನ್ನು ಸಿಂಹಾಸನವನ್ನೇ ನಾನು ಪ್ರಜಾರಂಜನೆಯೇ ರಾಜತ್ವದ ಗುರಿ ಎಂದು ಒಪ್ಪಿ ಈ ಹರಿಶ್ಚಂದ್ರ ಕಾಲಕ್ಕೆ ಸರಿಯಾಗಿ ಓರಗ ಸೇರಿದ್ದೇನೆ. ನೋಡೋಣ.
ತೆರಳಿ ಬಂದನು ದಾರಿಪ ಇದ್ದಿಡಗೆ ಕೌಶಿಕ
ಬರಬೇಕು ಸ್ವಾಮಿ.
ವರ ಹರಿಶ್ಚಂದ್ರಾಖ್ಯ ಭೂಪನು ಕರವಿಡಿದು ಉಳ್ಳಿಸಿ ಪೀಠದಿ ಶಿರವೆರಗಿ ಸರ್ವೋಪಚಾರ ಮಗೈಯುತ್ತದೆ ನುಡಿದ. ಆ ಆ ಆ ಮಂದಿರ ತತ್ಪಾದ ವೃಂದಗಲಿತ ಮಂದಿರ ತತ್ಪಾದ ಪಂಸು ವೃಂದಗಲಿತವಾಗಿ ವೃಂದಗಲಿತವಾಗಿ ಭೂತ ಹೊಂದಿತು ಕಾರ್ಯವೇ ನಿರ್ಭೋ ಇಂದು ಮುನಿರಾಯ. ಭೂತ ಹೊಂದಿದೆಂದು ಇಂದು ಇಂದು ಮುನಿರಾಯ.
ಹರಿಶ್ಚಂದ್ರ, ಹ್ಮ್
ಬಹಳ ಸಂತೋಷವಾಯಿತು. ನಿಮ್ಮ ಪಾದ ಧೂಳಿಯ ಸ್ಪರ್ಶದಿಂದ ಬದುಕು ಪಾವನವಾಯಿತು.
ಹ್ಮ್ ಸರಿ, ಏನು
ನಿಜವಾಗಿ ನಿಮ್ಮ ಆಗಮನ ಅನಿರೀಕ್ಷಿತ, ಆದರೆ ಯಾವ ಕಾಲಕ್ಕೂ ಅನಪೇಕ್ಷಿತವಲ್ಲ.
ಹ್ಮ್ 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 ಹ್ಮ್
ನಿಮ್ಮಂಥವರು ತಳೆದ ಮಂತ್ರಾಕ್ಷತೆ ಪ್ರಭಾವವಲ್ಲವೇ ಹರಿಶ್ಚಂದ್ರ ಈ ಹೊತ್ತು ಸಾಂಗವಾಗಿ ಆಡಳಿತ ನಡೆಸ್ತಾ ಇದೆ.
ಹ್ಮ್ ಹ್ಮ್ ಏನು
ಸ್ವಾಮಿ, ಯಾಕಾಗಿ ಬಂದಿರಿ ಅಂತ ಕೇಳಿದ್ರೆ ಅಲ್ಲ, ಹೇಳಿದ್ರೆ ನಾನು ಆ ಕಾರ್ಯದಲ್ಲಿ ನಿಮಗ್ನ.
ಹ್ಮ್ ಹ್ಮ್ ಹರಿಶ್ಚಂದ್ರ, ನಿನ್ನ ಕುರಿತಾಗಿ ಬಹಳಷ್ಟನ್ನ ಕೇಳಿ ನೋಡುವಂತಹ ಭಾಗ್ಯ ಒದಗಿ ಬಂದಿರಲಿಲ್ಲ. ಆದ್ರೆ ನಿಜವಾಗಿ ಇಲ್ಲಿಗೆ ಬಂದಾಗ ಏನು ಅಂತ ಅರ್ಥ ಆಯಿತು, ಈ ನೆಲದ ಗುಣ ಏನು ಅಂತ ಸ್ಪಷ್ಟ ಆಯಿತು. ಮೊದಲನೆಯದಾಗಿ ನೀನು ಮಾಡಿದ ಉಪಚಾರದಿಂದ ಸಂತುಷ್ಟನಾದದ್ದು ಹೌದು. ಈ ಬದುಕು ಎನ್ನುವುದೇ ಒಂದು ಯಜ್ಞವಂತೆ. ಆ ಯಜ್ಞವನ್ನು ಆಚರಿಸುವವರೆಲ್ಲ ಯಾಜಿಗಳಂತೆ. ಆದರೆ ನಿಜವಾದಂತಹ ಯಾಜಿ ಇವ ಹೌದೋ ಅಲ್ಲವೋ ಎನ್ನುವುದಾಗಿ ನೋಡಬೇಕು ಅಂತಲೇ ಇವತ್ತು ಇಲ್ಲಿಗೆ ಬಂದದ್ದು ನಾನು.
ಪೌರೋಹಿತ್ಯ ನಿಮ್ಮಂಥವರದ್ದೇ ಆಗ್ಬೇಕು.
ಯಾಜಿ ಹೌದು ಎನ್ನುವುದು ಸ್ಪಷ್ಟ ಆದದ್ದು ಹೇಗೆ ಗೊತ್ತುಂಟ? ಏನೋ ಮಾಡಿದೆ ಅಂತಲ್ಲ ಯಾಗವನ್ನ.
ಕನಕಯಾಗ ಮಾಡ್ದೆಯಂತೆ ಮುನಿಗಳು ಸಂತುಷ್ಟ. ಕನಕಯಾಗ ಮಾಡ್ದೆ ನೀನು ಮುನಿಗಳು ಸಂತುಷ್ಟರಾದಾಗ, ಮುನಿಗಳು ಸಂತುಷ್ಟರಾದ ಎನಗೆ ಲಭಿಸಲಿಲ್ಲ ದ್ರವ್ಯ ಎನಲು ಜನತಾನೋ, ಎನಗೆ ಲಭಿಸಲಿಲ್ಲ ದ್ರವ್ಯಗಳು ಮುನಿ ಮುನಿಪ.
ಏನೋ ಒಂದು ಹುಟ್ಟಿಕೊಂಡಂತಹ ಬಯಕೆ ಹರಿಶ್ಚಂದ್ರನಿಗೆ ಹೀಗೆ ತಿಳಿಸಿ ಎನ್ನುವುದಾಗಿ ನಮ್ಮ ಶಿಷ್ಯರನ್ನೇ ನಿಮ್ಮ ಕಡೆಗೆ ಅಟ್ಟಿದ್ದೆ. ಕನಕಯಾಗವನ್ನ ಮಾಡಬೇಕು ಎನ್ನುವುದಾಗಿ ತಿಳಿಸು ಎನ್ನುವುದಾಗಿ ಕೇಳಿದಂತಹ ನೀನು ಎತ್ತ ಕಡೆಯಲ್ಲಿಯೂ ಆಲೋಚನೆಯನ್ನ ಮಾಡದೆ ಮುನಿಪುಂಗವರು ಹೇಳಿದಂತಹ ಮಾತು ಎನ್ನುವುದಾಗಿ ನಂಬಿ ಕನಕಯಾಗವನ್ನ ಮಾಡಿದೆಯಂತೆ, ಹೌದೇನು? ವಿಧ ವಿಧವಾದಂತಹ ಯಾಗಗಳನ್ನು ಮಾಡುವುದಕ್ಕೆ ಇದ್ದಾರೆ. ಬಾಹುಬಲದಿಂದ ಎಷ್ಟೋ ಯಾಗಗಳನ್ನು ಮಾಡಬಹುದು, ದೈವಿಕವಾದಂತಹ ಬಲ ಜೊತೆಯಾದರೆ ಇನ್ನೊಂದಿಷ್ಟು ಯಾಗಗಳನ್ನು ವಿರಚಿಸಬಹುದು.
ಹೌದು.
ಆದರೆ ನೀನು ಮಾಡಿದ್ದು ಹೇಗೆ ಅಂತ ಕೇಳಿದ್ರೆ ದೇಹ ಬಲವೂ ಬೇಕು, ಜೊತೆಯಲ್ಲಿ ದೈವೀ ಬಲವೂ ಒಂದಾಗಿ ಬರಬೇಕು. ಯಾಕೆ ಅಂತ ಹೇಳಿದ್ರೆ ಸಂಪತ್ತನ್ನು ಮೊದಲು ಕ್ರೋಢೀಕರಿಸಬೇಕು.
ಹೌದು.
ಅಂತ ಸಂಪತ್ತನ್ನೆಲ್ಲ ಕ್ರೋಢೀಕರಿಸಿ ಕನಕಯಾಗವನ್ನ ಮಾಡಿದೆ ಎನ್ನುವಂತಹ ಮಾತನ್ನು ಕೇಳಿದೆ. ಬಂದವರಿಗೆಲ್ಲ ಬೇಕು ಬೇಕಾದಷ್ಟನ್ನು ಕೊಟ್ಟಿದ್ದೀಯಂತೆ. ಆದರೆ ಬಂದದ್ದು ಯಾಕೆ ಗೊತ್ತುಂಟ? ನಾನು ನಮಗೆ ಸೇರಬೇಕಾದದ್ದೊಂದು ಸಿಗಲಿಲ್ವಲ್ಲ ಎನ್ನುವಂತಹ ಕಾರಣದಿಂದ ಈ ಹೊತ್ತಿಗೆ ಇಲ್ಲಿಗೆ ಬರಬೇಕಾಯಿತು.
ಇಷ್ಟೇ ಕಾರ್ಯ.
ಇಷ್ಟೇರಿ ಕಾರ್ಯ ನಿಮ್ಮದೇ ಬೇಕಷ್ಟು ಧನವ ನೀವೇನೆಂದು, ನಿಮಗೆ ಬೇಕಷ್ಟು ಧನವ ನೀವೇನೆಂದು ಸೃಷ್ಟಿ ಮಾನವ ವೇದ ಪ್ರತಿಯಂತೆಯಿಂದಲೂ ನಿಂತು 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 ನಿಂತ
ಸ್ವಾಮಿ, ಇಷ್ಟಕ್ಕಾಗಿ ತಾವು ಬರಬೇಕಾದ ಅನಿವಾರ್ಯತೆ ಇತ್ತೆ.
ಹ್ಮ್. ಮತ್ತೆ
ಅದನ್ನು ನನ್ನ ಯೋಗ ಅಲ್ಲ.
ಏನು?
ತಾವು ಹೇಳಿ ಕಳುಹಿಸಿದರೆ ಸಾಕಿತ್ತು.
ಹ್ಮ್
ಹೇಳಿದಷ್ಟು ಧನವನ್ನು ನಾನು ಕಳುಹಿಕೊಡುತ್ತಾ ಇದ್ದೆ.
ಹ್ಮ್ ಆ ಹ್ಮ್
ನಿಮ್ಮಂಥವರಿಗೆ ಬೇಕು ಅಂತ ಅನಿಸಿದ್ರೆ ಅಲ್ಲಿಗೆ ಹೋಗಿ ಕೇಳಲೇಬೇಕೆನ್ನುವ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್ ಏನು?
ಸ್ವಾಮಿ, ನಿಮಗೆ ಧನ ಕನಕ ಸಿಗಲಿಲ್ವಾ
ಹ್ಮ್. ನಿನ್ನಿಂದ ಸಿಗ್ಲಿಲ್ವಲ್ಲ?
ಹೇಳಿ ಸ್ವಾಮಿ.
ಹ್ಮ್.
ಕೊಟ್ಟು ಬಿಡ್ತಿದ್ದೆ.
ಆ
ಕೊಟ್ಟು ಕಡಿಮೆ ಆದ್ರೂ ಕಷ್ಟ, ಕೊಟ್ಟದ್ದು ಹೆಚ್ಚಾದ್ರೂ ಕಷ್ಟ.
ಹೌದು. ಹ್ಮ್.
ನಿಮ್ಮ ಸಂಭಾವನೆ ಎಷ್ಟು ಎನ್ನುವುದು ನನಗೆ ಗೊತ್ತಿಲ್ಲ. ಹಾಗಾಗಿ ತಾವು ಎಷ್ಟು ಅಂತ ಹೇಳಿದ್ರೆ ಅಷ್ಟನ್ನ ಕೊಡುತ್ತೇನೆ ಎನ್ನುವ ಭರವಸೆ.
ಹ್ಮ್. ಹ್ಮ್. ಕೊಡ್ತೇನೆ ಅಂತ ಹೇಳುವುದು ದೊಡ್ಡದಲ್ಲ, ಕೇಳಿದ್ದಷ್ಟನ್ನ ಕೊಡ್ತೀಯ ಅಂತ ಆದ್ರೆ ಏನು ಕೊಡಬೇಕು, ಹೇಗೆ ಕೊಡಬೇಕು ಗೊತ್ತುಂಟಾ?
ಎಷ್ಟೇ ಕೇಳಿ.
ವಾರಣವಾರಿಯಲಿ ಕವಡೆ ಹಾರಿಸಿದಂತ ವಾರಣವ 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 ನೇರಿ ಕವಡೆ ಹಾರಿಸಿದಂತ ಕವಡೆ ಹಾರಿಸಿದಂತ ಧನವ ಮೋದ ಮಹಿಮಾ ಕೊಟ್ಟ ನನಗೆ ಪಾದಿ ಕೋಶವೋ ಪಾತ್ರಯತ್ತದಿಂದ
ನಮ್ಮ ಸಂಭಾವನೆ ಎಷ್ಟು ನಿಜವಾಗಿ ಹೇಳಬೇಕಾ? ಕೆಲವರ ಕೈಗೆ ಇಲ್ಲಿಯ ತನಕ ನಾನು ಸಿಗಲೇ ಇಲ್ಲ. ಇಷ್ಟು ಸಂಭಾವನೆ ಕೊಡ್ತೇವೆ ಸ್ವಾಮಿ ಅಂತ ಎಷ್ಟೋ ಜನ ಕರೆಯುವವರಿದ್ದಾರೆ. ನಿಮ್ಮ ಸಂಭಾವನೆ ಕಡಿಮೆ ಆಯಿತು ಅಂತಲೇ ಹೇಳಿದ್ದು. ಯಾಕೆ ಕಡಿಮೆ ಆಯಿತು ಅಂತ ಹೇಳಿದ್ದು? ಅವರು ಕೊಟ್ಟ ಸಂಪತ್ತು ಕಡಿಮೆ ಆಯಿತು, ಹಣ ಕಡಿಮೆ ಆಯಿತು ಎನ್ನುವ ದೃಷ್ಟಿಕೋನ ಅಲ್ಲ, ಅವರು ಹೇಳುವ ರೀತಿ ಹೆಚ್ಚಾಯಿತು ಎನ್ನುವಂತಹ ನೆಲೆಯಲ್ಲಿ ಒಲ್ಲೆ ಅಂತ ಹೇಳಿದವರು. ಆದ್ರೆ ಇಂದು ಹಾಗಲ್ಲ. ನಗನಗುತ್ತಾ ನಗನಗುತ್ತಾ ಎಷ್ಟನ್ನೂ ಕೊಟ್ಟೇನು ಕೇಳಿದಷ್ಟು ಎನ್ನುವುದಾಗಿ ಹೇಳ್ತೀಯಲ್ಲ,
ಅದು ತಮ್ಮಂತವರ ಅನುಗ್ರಹದಿಂದ. ಹೇಳಿ.
ಅರ್ಥ ಆಯಿತು. ಬಂದಂತಹ ಮುನಿಗಳೆಲ್ಲ ಸಂತುಷ್ಟರಾಗಿದ್ದಾರೆ ಅಂತ ಆದ್ರೆ ನಿನಗೆ ಒಳಗೊಂದು ಹೊರಗೊಂದು ಇಲ್ಲ ಅಂತ ಗೊತ್ತಾಯಿತು. ಹಾಗಾಗಿ ಕೇಳುವುದೀಗ, ಇಗೋ ಎತ್ತರವಾದಂತಹ ಒಂದು ಆನೆಯನ್ನ ತರಿಸಿ ಅದರಲ್ಲಿ ಎತ್ತರವಾದಂತಹ ವ್ಯಕ್ತಿಯೊಬ್ಬ ನಿಂತು ಕೈಯಲ್ಲಿ ಕವಡೆಯನ್ನ ಆಗಸದ ಕಡೆಗೆ ಚಿಮ್ಮಿದರೆ ಎಷ್ಟು ಎತ್ತರಕ್ಕೆ ಚಿಮ್ಮೀತೋ ಅಷ್ಟು ಎತ್ತರದ ರಾಶಿ ಹಣವನ್ನು ಕೊಡು.
ಕೊಡುವೆನೆನ್ನುತ್ತ
ಕೊಡುವೆನೆನ್ನುತ್ತ ಕನಕ ರಾಶಿ ಇರಿಸಿ ತೋರಿ ಮುಗಿಪ ನಿಂಗೆ ಅಡಿಯೋಳೆಸಗಿ ಕೊಂಡಿದೆನಲು ಒಳಗಿಪ.
ಸಾಕೇತದವರ ಗುಣ ನೋಡಿ.
ಏನು?
ಮಹಾರಾಜನಿಗೆ ಯಾರೋ ಹೇಳಿದರು ಅದು ನಮ್ಮ ಹೊಣೆ ಎಂಬ ಕಾರಣಕ್ಕಾಗಿ ನೀವು ಕೇಳಿದ್ದು ಎತ್ತರವಾದ ಆನೆಯನ್ನ ಎತ್ತರವಾದ ವ್ಯಕ್ತಿಯೇ ಏರಿ ಚಿಕ್ಕದಾದ ಕವಡೆಯನ್ನ ಎಷ್ಟು ಎತ್ತರಕ್ಕೆ ಚಿಮ್ಮಿದನೋ ಅಷ್ಟು ಧನ ಕನಕ ಆ ಕಡೆ ಸಿದ್ಧವಾಗಿ ನಿಂತಿದೆ, ಸ್ವೀಕರಿಸಬೇಕು.
ಹ್ಮ್ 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 ಅಷ್ಟೇ ಸಿದ್ಧ ಆಯ್ತಲ್ವ?
ಹೌದು.
ಆದರೆ
ಇರಲಿ ನಿನ್ನೋಳಿ ಧನವು ತರಿಸಿಕೊಂಬೆ ಬೇಕಾದಾಗ, ಧನವ ತರಿಸಿಕೊಂಬೆ ಬೇಕಾದಾಗ, ತೆರಳೆ ತಾನೇ ನುತ್ತ ಗರಿಗೆ ಒನಗೆ ಮುನಿಪನೋ, ಒನಗೆ ಮುನಿಪನೋ.
ಬಹಳ ಸಂತೋಷ ಆಯಿತು ಮನಸ್ಸಿಗೆ. ಹೇಳಿದ ಮರುಗಳಿಗೆಯಲ್ಲಿ ಆಲೋಚನೆಯನ್ನು ಮಾಡದೆ ಸಿದ್ಧಪಡಿಸಿದೆ ಅಲ್ವೋ?
ಅದು ಈ ನೆಲದವರ ಗುಣ ಅದು.
ಸರಿ. ಆದರೆ ನೀನು ಕೊಟ್ಟಿದ್ದಿ ಅಂತ ಈ ಹೊತ್ತಿಗೆ ಅದನ್ನು ಬಳಸುವುದು ಅಂತ ಆಲೋಚನೆಯನ್ನು ಮಾಡಿದರೆ, ಲೌಕಿಕವಾದಂತಹ ಪ್ರಪಂಚವನ್ನೇ ಬಿಟ್ಟು ತಲೆಯ ಮೇಲೆ ಹೊತ್ತಿರುವಂತಹ ಮುತ್ತಿನ ಕಿರೀಟವನ್ನೇ ಕಳಚಿಟ್ಟು ಹೊರಟು ನಿಂತವ ಹೌದೋ ಅಲ್ವೋ ನಾನು? ಈ ಹೊತ್ತಿಗೆ ಒಮ್ಮೆ ಬೇಕು ಅಂತ ಅನ್ನಿಸಿದ್ರು ಮರುಗಳಿಗೆಯಲ್ಲಿ ಬೇಡ ಬೇಡ ಅಂತ ಅನ್ನಿಸ್ತಾ ಉಂಟು. ಆದ್ರೆ ಈಗ ಬೇಡ ಅಂತ ಅನ್ನಿಸಿದ್ದು ಮತ್ತೊಮ್ಮೆ ಬೇಕು ಅಂತ ಅನ್ನಿಸಿದರೆ ಕಷ್ಟ ಆದೀತು ಅಲ್ವೋ? ಒಂದು ಕೆಲಸ ಮಾಡು, ಈ ಸಂಪತ್ತನ್ನೆಲ್ಲ ನಿನ್ನಲ್ಲಿಯೇ ನಾನು ನ್ಯಾಸಭೂತವಾಗಿ ಇಟ್ಟು ಹೋಗುತ್ತೇನೆ. ಯಾವ ಗಳಿಗೆಯಲ್ಲಿ ಬಂದು ನಾನು ಕೇಳುತ್ತೇನೋ ಅಥವಾ ನಮ್ಮವರನ್ನ ಕಳಿಸ್ತೇನೋ ಆ ಗಳಿಗೆಯಲ್ಲಿ ಅದನ್ನು ನನಗೆ ಒಪ್ಪಿಸಬೇಕು.
ನೀವು ಕೇಳಿದ ಕ್ಷಣದಿಂದ ಆ ಹೊನ್ನು ಹರಿಶ್ಚಂದ್ರನದ್ದಲ್ಲ, ನಿಮ್ಮದೇ ಅದು.
ಹ್ಮ್ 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 ಸರಿ.
ಅನುಮಾನ ಬಂತು, ನಿಮಗೆ ಈ ಸಂಗ್ರಹಣಾ ಬುದ್ಧಿ ಯಾಕೆ ಬಂತು ಅಂತ ಗೊತ್ತಾಗಲಿಲ್ಲ.
ಹ್ಮ್ ಹ್ಮ್
ಯಾವ ಚಕ್ರವರ್ತಿ ಇದ್ದಲ್ಲಿ ಹೋಗಲಿ, ಯಾವ ವಂಶದವರಲ್ಲಿ ಹೋಗಲಿ, ನೀವು ಕೇಳಿದಷ್ಟನ್ನ ಯಾರೂ ಕೊಡುತ್ತಾರೆ.
ಹ್ಮ್ ಹ್ಮ್ ಕೊಡ್ತಾರೆ.
ಸಂಗ್ರಹಣಾ ಬುದ್ಧಿ
ಪ್ರಪಂಚದಲ್ಲಿ ಇರುವುದೆಲ್ಲ ಬ್ರಾಹ್ಮಣರದ್ದೇ. ಆ ಬ್ರಾಹ್ಮಣರ ಭಿಕ್ಷೆಯಾಗಿ ಈ ಪ್ರಪಂಚ ಎನ್ನುವುದು ನಡೆಯುವುದು ಎನ್ನುವುದು ವೇದ ಸೂಕ್ತಿ ಹೌದಲ್ವ? ಏನೋ ದೈವಿಕವಾದ ಪ್ರೇರಣೆಯಿಂದ ಈ ಕಡೆಯಲ್ಲಿ ಬಂದೆ, ನಿನ್ನೆದುರಿಗೆ ನಿಂದೆ ಕೇಳಿದೆ, ಈಗ ಬೇಡ ಅಂತ ಬಿಟ್ಟಿದ್ದೇನೆ, ನಿನ್ನಲ್ಲೇ ಇಟ್ಟಿದ್ದೇನೆ, ಬೇಕಾದಾಗ ಕೊಡಬೇಕು.
ಆಯ್ತು, ನನ್ನ ಯೋಗ ಅದು.
ಒಳ್ಳೆಯದಾಗಲಿ.
ಅರಿತರೊಳಗೊಂದು ವಿನಯದಲ್ಲಿ
ಶುಭಮಂಗಲ. ಕಾರಣ ಉಂಟು.
ತರುಲತೆ ಪುಷ್ಪ ಫಲಗಳು ಮನಸ್ಸಿಗತ್ಯಾನಂದ. ವನದಿ ತರುಲತೆ ಪುಷ್ಪ ಫಲಗಳು, ವನದಿ ತರುಲತೆ ಪುಷ್ಪ ಫಲಗಳು ಮನಸ್ಸಿಗೆ ಅತ್ಯಾನಂದ ಕೊಡುವವು, ನಮ್ಮ ಮನಸ್ಸಿಗೆ ಅತ್ಯಾನಂದ ಕೊಡುವವು. ಘನಹೂ ಸುಗಂಧ, ಘನಹೂ ಸುಗಂಧ, ಘನ ಸುಗಂಧದ ಮಂದ ಮಾರುತಿ ನಿಂದಲ ಸ್ಥಳವು, ಘನ ಸುಗಂಧದ ಮಂದ ಮಾರುತಿ ನಿಂದಲ ಸ್ಥಳವು. ವನದಿ ತರುಲತೆ ಪುಷ್ಪ ಫಲಗಳು ಮನಸ್ಸಿಗತ್ಯಾನಂದ ಕೊಡುವವು. ಸುಗಂಧ ಮಂದ ಸ್ಥಳವೋ ಸುಗಂಧ.
ನಮೋ ನಮಃ ಒಡೆಯ.
ಹೇಳು ಹೇಳು.
ಹೇಳಿದ್ನಲ್ಲ, ನಾನು ವನಪಾಲಕ, ವನದಲ್ಲೇ ಇರುವವರು, ಕೃಷಿಕರು, ರೈತರು ಎಲ್ಲವೂ ನಾವೇ.
ಹಾ ಹಾ, ಸರಿ ಸರಿ.
ನಾವೇನಿಲ್ಲಿ ಬರುವುದು ಇದು ಪ್ರಥಮ ಅಲ್ಲ, ಯಾವತ್ತೂ ಬರ್ತಾ ಇದ್ದವರು.
ಆಹಾ,
ಆದ್ರೆ ಯಾವತ್ತೂ ಬಂದ ರೀತಿಗೂ ಇವತ್ತಿನ ರೀತಿಗೂ ವ್ಯತ್ಯಾಸ ಉಂಟು ಒಡೆಯ.
ಅದೇ ಕೇಳಬೇಕು ಅಂತ ಹೋದೆ ನಾನು. ನೀನು ಇಲ್ಲಿಯವ ಹೌದೋ ಅಲ್ವೋ ಎಂದು.
ಓ, ಇಲ್ಲಿಯವ ಯಾರೋ ಬರಬೇಕಾಗಿ ಅವ ಬರದೆ ನಾ ಬಂದದ್ದು ಅಲ್ಲ ಒಡೆಯ,
ಹಾಗಲ್ವಾ?
ನಿಮ್ಮನ್ನು ನೋಡ್ಲೇಬೇಕು ಅಂತಲೇ ಬಂದದ್ದು.
ಅಲ್ಲಲ್ಲ, ಯಾವಾಗಲೂ ಪ್ರಭುವನ್ನ ಕಾಣುವಾಗ ಫಲಪುಷ್ಪಾದಿಗಳನ್ನು ಹಿಡಿದುಕೊಂಡು ಬರುವುದು.
ಹೌದೌದು, ಇಲ್ಲಿವರೆಗೆ ನಾವು ಅದನ್ನು ಹಿಡ್ಕೊಂಡು ಬಂದವರೇ ಅಲ್ಲ. ಯಾಕೆಂದ್ರೆ ನಮಗಾದ ನೋವನ್ನು ನಿಮ್ಮಲ್ಲಿ ಹೇಳ್ಕೊಳ್ಳಿಕ್ಕೆ ಬಂದದ್ದಾಗಿತ್ತು. ಆವಾಗೆಲ್ಲ ನಮ್ಮ ಮುಖವೇ ಇಷ್ಟು ಸಂತೋಷದಲ್ಲಿ ಇರಲೇ ಇಲ್ಲ.
ಹಾ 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 ಹಾ,
ನಮಗಾದ ಕಷ್ಟ ನಷ್ಟವನ್ನು ನಿಮ್ಮ ಹತ್ರ ಹೇಳ್ಕೊಂಡಾಗಿತ್ತು.
ಸರಿ.
ಇವತ್ತು ಹಾಗಲ್ಲ ಒಡೆಯ. ನೋಡಿ, ವನದಲ್ಲಿ ಎಷ್ಟು ಬೆಳೆದಿದ್ದೇವೆ ಎಲ್ಲ ಹಿಡ್ಕೊಂಡು ಬಂದಿದ್ದೇವೆ.
ಹೌದಾ?
ಹೌದೌದು, ಅದು ಹೆಚ್ಚಾಗಿ ತಂದದ್ದಲ್ಲ.
ಹಾ, ಎಂತೆಂತದ?
ಒಂದೆರಡು ಹಣ್ಣು ಉಂಟ ಒಡೆಯ, ಎಲ್ಲ ಹಣ್ಣು ಉಂಟು ಒಡೆಯ.
ಹಾ ಹಾ,
ನಿಮಗೆ ಪ್ರಿಯವಾದ ಹಲಸಿನ ಹಣ್ಣು ಉಂಟು ಒಡೆಯ.
ನಿಂಗೆ ಯಾರು ಹೇಳಿದ್ರು ಮಾತಾಡ?
ಪ್ರೀತಿಯಲ್ಲ, ಬಹಳ ಸಿಹಿ.
ಹಾ, ಆಯ್ತು, ನೀವು ತಂದು.
ನಿಮಗೆ ಇತ್ತಿತ್ತಲಾಗಿ ಸಿಹಿ ಅಂದ್ರಂತೂ ಬಹಳ ಪ್ರೀತಿ. ಒಂದು ರೀತಿ ಸಿಹಿಯೇ ನಿಮ್ಮ ಮೈಯಲ್ಲಿ ಉಂಟೇನೋ ಹೇಳೋ ರೀತಿಯಲ್ಲಿ ಇತ್ತು ಒಡೆಯ.
ಆಯ್ತು.
ಹಾಗಾಗಿ ಅದೆಲ್ಲ ತಂದಿದ್ದೇವೆ. ಯಾಕೆಂದ್ರೆ ಬರೇ ನಾವು ಕಷ್ಟದಲ್ಲಿದ್ದಾಗ ನಮ್ಮ ಕಷ್ಟವನ್ನು ಹೋಗಲಾಡಿಸೋರು ನೀವು. ಇವತ್ತು ಹಾಗಲ್ಲ ಒಡೆಯ. ನಿಮ್ಮ ಆಶೀರ್ವಾದದಿಂದ ನಿಮ್ಮ ಈ ಆಡಳಿತದಲ್ಲಿ ನಾವಿವತ್ತು ಒಳ್ಳೆ ರೀತಿಯ ಬೆಳೆಯನ್ನೆಲ್ಲ ಬೆಳೆದಿದ್ದೇವೆ ಒಡೆಯ.
ಹೌದಾ? ಯಾವ್ಯಾವುದು?
ಅಯ್ಯೋ, ಒಂದೆರಡಲ್ಲ ಒಡೆಯ, ಕಬ್ಬು, ಬಾಳೆಹಣ್ಣು, ತೆಂಗು, ಭತ್ತ, ರಾಗಿ, ಜೋಳ ಎಲ್ಲ ಬೆಳೆದಿದ್ದೇವೆ ಒಡೆಯ.
ಹಾ ಹಾ ಹಾ,
ಹೌದೌದೌದು, ಎಲ್ಲವನ್ನು ನೀವು ಕೊಟ್ಟ ಸಾಯಿ ಗೊಬ್ಬರವನ್ನೆಲ್ಲ ಹಾಕಿ,
ಎಂಥದ್ದು?
ನೀವು ಕೊಟ್ಟ ಸಾಯಿಯ ಗೊಬ್ಬರ, ಸಾವಯವ, ಅದೇ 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 ಆ ನಿಮ್ಮ ಆ ಗೊಬ್ಬರವನ್ನೆಲ್ಲ ಹಾಕಿ ಈ ಒಳ್ಳೆ ರೀತಿ ಬೆಳೆ ಬೆಳೆದು ನಾವು ಸಂತೋಷದಲ್ಲಿದ್ದವರು ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ.
ಸಾವಯವ. ಹಾ ಅಲ್ಲ, ನಗು ನಗುತ್ತಾ ಬಂದೆ, ಕಾರಣ ಏನು?
ಯಾಕೆ?
ಮನಸ್ಸಿನ ಭಾವನೆ ಮುಖವನ್ನ ಕಂಡಾಗ ಗೊತ್ತಾಗುತ್ತದೆ ಅಂತ ಒಂದು ಮಾತು ಅಲ್ವಾ?
ಹೌದೌದು, ನಿಜವಾಗ್ಲೂ ಈ ನನ್ನ ಸಂತೋಷ ಏನು ನೀವು ಅಲ್ಲಿ ಬಂದು ನೋಡ್ಬೇಕು ಒಡೆಯ.
ಹೌದಾ?
ಆ ವನ ಅಂದ್ರೆ ಆ ರೀತಿಯಾಗಿದೆ ಒಡೆಯ.
ಹಾ ಹಾ
ಯಪ್ಪಾ, ಆ ಬೆಳೆದು ನಿಂತ ಮರ ಆಗಸವನ್ನೇ ಚುಂಬಿಸ್ತದೋ ಎನ್ನುವ ರೀತಿಯಲ್ಲಿರುವುದು.
ಹಾ ಹಾ
ಅಷ್ಟೇ ಅಲ್ಲ ಒಡೆಯ, ಅಲ್ಲಿ ಹಬ್ಬಿರುವಂತಹ ಬಳ್ಳಿಗಳು, ಬಿಟ್ಟಿರುವಂತಹ ಫಲ ಪುಷ್ಪಗಳು ನೋಡ್ಬೇಕು ಒಡೆಯ.
ಹಾ ಹಾ ಹಾ.
ಆ ಹುಬ್ಬಳ್ಳಿ ಗಾಡಿ ನಾಸಿಕಕ್ಕೆ ಹೋಗುವಾಗ ಆಗುವ ಸಂತೋಷವೇ.
ನಾ ಕೇಳಿದ್ದೇ ಇವತ್ತು. ಎಂತದ ಹುಬ್ಬಳ್ಳಿ ಗಾಳಿ?
ಹುಬ್ಬಳ್ಳಿಯ ಗಾಡಿ ನಾಸಿಕಕ್ಕೆ ಹೋಗುವಾಗ,
ಓ, ಹೂಬಳ್ಳಿಯ ಪರಿಮಳ ಗಾಳಿ.
ನಾಸಿಕಕ್ಕೆ ಹೋಗುವಾಗ ಅಷ್ಟು ಸಂತೋಷ.
ಹಾ ಹಾ ಹಾ,
ಒಂದೊಂದ್ಸಲ ದೊಡ್ಡ ಶಬ್ದ ಹಾಕುವಂತ ಹಾಕ್ದೆ ಒಡೆಯ, ಅದೇ ಹೆಚ್ಚು ಕಡಿಮೆ ಆದ್ರೆ.
ಹಾಗೆ ಹಾಗೆ ಒಡನಾಟದ ಫಲ ಅದು.
ಹೌದೌದು, ಅಷ್ಟು ಸಂತೋಷ ಆಗ್ತಾ ಉಂಟು ಒಡೆಯ.
ಅದಕ್ಕೆ
ಈ ಸಂತೋಷಕ್ಕೆ ಕಾರಣ ನೀವಲ್ವಾ?
ಹಾ
ಹಾಗಾಗಿ ನಾವು ಯಾವತ್ತೂ ಆಚರಿಸುವಂತಹ ವನಮಹೋತ್ಸವವನ್ನು, ನಾವು ಕೃಷಿಕರೆಲ್ಲ ಒಟ್ಟಾಗಿ ಮಾಡುವಂತಹ ಹಬ್ಬವನ್ನು ಈ ವರ್ಷ ಬಹಳ ವಿಶೇಷವಾಗಿ ಮಾಡಬೇಕು ಅನ್ನುವ ಆಸೆ.
ಹ್ಮ್ ಹ್ಮ್ ಹೇಗ?
ವಿಶೇಷ ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ಯಾರ್ಯಾರನ್ನೂ ಆಹ್ವಾನಿಸುವುದಲ್ಲ, ಈ ನಾಡಿನ ಪ್ರಭುಗಳಾದಂಥ ನಿಮ್ಮನ್ನೇ ಆಹ್ವಾನಿಸಬೇಕು ಅಂತ ನಮ್ಮ ಆಸೆ, ನಮ್ಮವರೆಲ್ಲ ಹೇಳಿದ್ರು.
ಹಾ ಹಾ ಹಾ
ಹಾಗಾಗಿ ನಿಜವಾಗ್ಲೂ ನಿಮ್ಮ ಕೇಳ್ಕೊಂಡು ನಾವು ಕಾರ್ಯಕ್ರಮ ಯಾವತ್ತು ಅಂತ ಇಟ್ಕೊಳ್ಬೇಕಿತ್ತ ಏನೋ, ಆದ್ರೆ ನೀವು ನಾವು ಹೇಳಿದ್ದಕ್ಕಲ್ಲ ಅಂತ ಹೇಳುವುದಿಲ್ಲ ವಿಶ್ವಾಸದಲ್ಲಿ ನಾಳೆ
ಹಾ. ಪ್ರಜಾರಂಜನೆಯೇ ರಾಜತ್ವದ ಗುರಿಯಾದ್ರಿಂದ ನಿಮ್ಮ ಸಂತೋಷಕ್ಕೆ ನಾನು ತೊಂದರೆ ಮಾಡುವುದಿಲ್ಲ.
ಅಷ್ಟಾದ್ರೆ ಸಾಕು ಒಡೆಯ. ನಿಜವಾಗ್ಲೂ ಆ ಕಾರ್ಯಕ್ರಮಕ್ಕೆ ನೀವು ಬರಲೇಬೇಕು ಒಡೆಯ.
ಹಾ,
ಇದು ವಿನಂತಿ ಬಿಟ್ಟರೆ ಆಜ್ಞೆ ಅಲ್ಲ, ವಿನಂತಿ ವಿನಂತಿ ನಮ್ಮವರೆಲ್ಲ ಬಯಸ್ತಾ ಇದ್ದಾರೆ.
ಬರಲೇಬೇಕು ಅನ್ನೋದು ಯಾಕೆ? ಹಾ ಹಾ,
ಯಾಕೆಂದ್ರೆ ಇಷ್ಟು ಸಂತೋಷಕ್ಕೆ ನೀವು ಕಾರಣರಾದ್ರಿಂದ. ಜೊತೆಗೊಂದು ವಿನಂತಿ ಒಡೆಯ, ಕಾರ್ಯಕ್ರಮ ಎಷ್ಟೊತ್ತಾಗ್ತದೆ ಏನೋ ಅಂತ ನಮಗೂ ಸರಿ ಗೊತ್ತಿಲ್ಲ, ಆದ್ರೆ ಕಾರ್ಯಕ್ರಮ ಮುಗಿಯುವಲ್ಲಿವರೆಗೂ ತಾವೇ ಇರಬೇಕು ಅನ್ನೋದು ನಮ್ಮ ಆಸೆ.
ಏನು? ಆಯ್ತಪ್ಪ, ಎಷ್ಟೊತ್ತಾಗ್ತದೆಯೋ ಅನ್ನೋದು ಭಯ ಬೇಡ, ಯಾಕೆಂದ್ರೆ ನಿಂದೇ ಮತ್ತೆ ಬೇರೆ ಕಾರ್ಯಕ್ರಮ ಉಂಟಲ್ಲ.
ಇಲ್ಲ ಇಲ್ಲ ಒಡೆಯ, ಇಲ್ಲ ಇಲ್ಲ ಇಲ್ಲ. ಹಾಗಾಗಿ ಆ ಅಗತ್ಯ ಇದು ಒತ್ತಾಯ ಅಲ್ಲ ಒಡೆಯ. ಒಂದು ವೇಳೆ ನೀವು ವೇದಿಕೆಯಲ್ಲೇ ನಮ್ಮ ಜೊತೆಗೆ ಇಲ್ಲದೇ ಇದ್ರು, ಕಾರ್ಯಕ್ರಮದಲ್ಲಿ ಸಂಪೂರ್ಣ ಇಲ್ಲದೇ ಇದ್ರು, ಮತ್ತರ್ಧಕ್ಕೆ ಮತ್ತೇನಾದ್ರು ಆದ್ರೂ ನೀವು ಇರಬೇಕು ಮುಂದೆ ಒಡೆಯ.
ಸರಿ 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 ಸರಿ.
ಇದು ನಮ್ಮ ಆಸೆ ಒಡೆಯ. ಮತ್ತೆ ನಿಮಗೊಂದು ಸನ್ಮಾನ ಮಾಡೋದು ಅಂತ ತೀರ್ಮಾನ ಮಾಡಿದ್ದೇವೆ ನಾವೆಲ್ಲ.
ಯಾರ ನೋಡು, ನಿಜವಾಗಿ ನೀವು ಸಂತೋಷ ಪಟ್ಟರೆ ನನ್ನ ಸನ್ಮಾನ. ಹೊಸದ ಅಲ್ಲಿ ನೀವೆಲ್ಲ ಕೊಟ್ಟರೆ ಏನು
ನಾವೇ ಬೆಳೆದು ಹಣ್ಣು ಹಾಕುದು ಬಿಟ್ರೆ ಮತ್ತೆ ಎಂತ ಕೊಡುವುದು ಒಡೆಯ?
ಕೊಡುವುದೇನು ಅನ್ನೋದು ಮುಖ್ಯ ಅಲ್ಲ, ಅದ್ರ ಹಿಂದಿನ ಭಾವನೆ ಏನು.
ಮನಸ್ಸು. ಹೌದು ಒಡೆಯ, ಕೆಲವು ಸಲ ಸನ್ಮಾನ ಇಟ್ಕೊಳ್ಳೋದು ಯಾಕೆ ಅಂದ್ರೆ ಕರೆದವ್ರು ಬರದೇ ಇದ್ರೆ ಅನ್ನೋ ಹೆದರಿಕೆನೂ ಹೌದು.
ಹಾ ಹಾ,
ಇದು ಹಾಗಲ್ಲ ಒಡೆಯ, ನಿಮ್ಗೆ ಮಾಡಬೇಕು ಅನ್ನೋದು ನಮ್ಮ ತೀರ್ಮಾನ.
ಸರಿ, ಆದೀತು, ಬರ್ತೆ.
ತಾವು ಬಂದೇ ಬರ್ಬೇಕು, ಬರ್ತೀರಲ್ಲ?
ಅಲ್ಲ, ಒಂದು ಕೆಲಸ ಮಾಡುವ, ನನ್ನೊಟ್ಟಿಗೆ ಹೋಗುವ, ಇಲ್ಲೇ ಇರ್ಬೇಕು. ಹಾ,
ನಾವು ನೀವು ಬರುವ ಮೊದಲಲ್ಲಿ ಹೋಗಿ ಹೊಂಡ ತೆಗಿಬೇಕು, ನಿಮಗಾಗಿ
ನನಗಾಗಿ ಯಾಕೆ ಹಾಗೆ?
ಹೊಂಡ ಎಲ್ಲ ತೆಗಿಬೇಕು, ಕಂಬ ಹುಗಿಬೇಕು, ಬಾಳೆ ಮರ ಮಾವಿನ ಸೊಪ್ಪೆಲ್ಲ ಕುಟ್ಟಬೇಕು,
ಪುಣ್ಯಾತ್ಮ ಕಂಬ ಹುಗಿಯುವುದಕ್ಕೆ ಹೊಂಡ ತೆಗಿಬೇಕು, ನಿಮ್ಗೆ ಹೊಂಡ ತೆಗೀತು ಅಂತ ಹೇಳ್ಬೇಡ.
ಹೊಂಡ ತೆಗಿಬೇಕು. ಆ ಶೃಂಗಾರ, ನೀವು ಬರಬೇಕು ಹಾಗೆ ಶೃಂಗಾರ ಮಾಡಬೇಕು ಒಡೆಯ.
ಸರಿ ಸರಿ, ಆಯ್ತು
ಬರ್ಬೇಕು. ಆಯ್ತು ಆಯ್ತು.
ಆಯ್ತು. ಏನು?
ನೀವು ಬರ್ತೀರಾ ಇಲ್ವೋ ಅಂತ ಕರೆದು ಕೇಳಲಿಕ್ಕೆ ಒಂದು ಅನುಮಾನದಲ್ಲಿ ಬಂದದ್ದಲ್ಲ.
ಹಾ ಹಾ,
ನೀವು ಬರ್ತೀರಲ್ಲ, ನಮ್ಮಲ್ಲಿ ಹೆಂಗಸರಿಗೆಲ್ಲ ಒಂದು ಬಯಕೆ, ಅಲ್ಲ ಆಸೆ,
ಏನು? ಅಲ್ಲ, ಎಲ್ಲಾ ಹೆಂಗಸರ ಬೈಕೆ ನಿಂಗೆ ಹೇಗೆ ಗೊತ್ತಾಯ್ತು? ಇಲ್ಲ ಅಲ್ಲ, ಸರಿ ಸರಿ.
ಅಲ್ಲ ಆಸೆ ಆಸೆ ಆಸೆ. ಇಲ್ಲಿವರೆಗೂ ಮಹಾರಾಣಿಯವರನ್ನು ನೇರ ನೇರ ನೋಡ್ಲಿಕ್ಕೆ ಆಗ್ಲಿಲ್ಲ ಅಂತೆ ಅವರಿಗೆ.
ಹಾ,
ಹಾಗಾಗಿ ನೀವು ಬರ್ತೀರಲ್ಲ, ನಿಮ್ ಜೊತೆಗೆ ಮಹಾರಾಣಿಯವರನ್ನು ಕರ್ಕೊಂಡು ಬಂದ್ರೆ ತುಂಬಾ ಸಂತೋಷ ಆಗ್ತಿತ್ತು.
ನನ್ನ ಅಪೇಕ್ಷೆಯನ್ನು ಅವಳು ಅಲ್ಲ ಹೇಳುವವಳಲ್ಲ, ಆದ್ರಿಂದ ಆದೀತು ಕರ್ಕೊಂಡು.
ನಾನು ಹೇಳಿದ್ಮೇಲೆ ಬಂದೇ ಬರ್ತಾರೆ. ಮತ್ತೆ ಗಂಡು ಮಾತು ಅಂದ್ರೆ ಹಾಗೆ.
ಎಂತದ?
ಹಾಗಲ್ಲ ಒಡೆಯ, ನಮ್ಮೂರಿನ ಮಕ್ಕಳೆಲ್ಲ ಹೇಳ್ತಾ ಇದ್ದಾರೆ ಯುವರಾಜರನ್ನು ನೋಡಬೇಕು, ಯುವರಾಜರನ್ನು ನೋಡಬೇಕು ಎಂಬುದಾಗಿ.
ಹಾ, ಹ್ಮ್
ಹಾಗಿದ್ರೆ ತಾವು ಸತಿಪತಿಗಳು ಬರ್ತೀರಿ, ಜೊತೆಗೆ ಯುವರಾಜರನ್ನು ಕರ್ಕೊಂಡು ಬರಬೇಕು ಅನ್ನೋದು
ಹ್ಮ್, ಆಯ್ತು, ಬರ್ತೇನೆ.
ಮತ್ತೆ ಬಂದೇ ಬರ್ತಾರೆ.
ಮತ್ತೆಂತದ?
ಇದು ನೀವು ಮೂರು ಜನ ಬರ್ತೀರಲ್ಲ, ಮೂರು ಜನ ಒಂದೇ ರಥದಲ್ಲಿ ಬರ್ತೀರಾ ಅಥವಾ ಮೂರು ಜನ ಬೇರೆ ಬೇರೆ ರಥದಲ್ಲಿ ಬರ್ತೀರಾ?
ಹಾ, ಯಾಕ?
ಅಂದ್ರೆ ರಥದ ಖರ್ಚು ಕೊಡ್ಲಿಕ್ಕೆ ಹೇಳಿದ್ದಲ್ಲ ಒಡೆಯ, ರಥ ನಿಲ್ಲಿಸಿ ಜಾಗ ಮಾಡ್ಬೇಕಲ್ಲ ಅಲ್ಲಿ.
ಹಾ, ಹಾಗೆ ಹಾಗೆ ನೋಡೋಣ, ಹೇಗಾದ್ರೂ ಆಯ್ತು.
ನನಗೆ ವಿಶ್ವಾಸ ಉಂಟು, ನಿಮ್ ಖರ್ಚಲ್ಲಿ ಬಂದು ನಮ್ಮ ಕಾರ್ಯಕ್ರಮಕ್ಕೂ ನೀವೇ ಖರ್ಚಿಗೆ ಕೊಡ್ತೀರಿ ಎಂಬ ವಿಶ್ವಾಸ.